ಅದೇನು ಅಂದಾರಲ್ಲ, ದಾಸಿ ಊಟಲ್ಲಂತ ದಾಸ ಆಟಲ್ಲಂತ. ದಾಸಿ ತಿನ್ನತ್ಲೆ ನಿದ್ದಿನ ಬರ್ತೈತ್ ನೋಡ. ಅತ್ತಿ, ಮತ್ತ ಏಳು ಎಂಟು ದಾಸಿ ತಿಂದ್ರ ನಿದ್ದೆ ಬರ್ದ ಏನ್ ಮಾಡಿತ್ತು? ಯಾರು ತಿನ್ಬೇಕು? ಇಲ್ಲ, ನಾ ದಪ್ಪದನು, ನನ್ನ ಹೊಟ್ಟೆ ತುಂಬಂಗಿಲ್ಲ, ನನ್ನ ಹೊಟ್ಟೆ ದೊಡ್ಡದೈತಂದ್ರ ಇನ್ನೊಂದು ಹಾಕೊಂಡ ಮೂರು ತಿನ್ಬೇಕು, ಯಾರು ಬೇಡ ಅಂತಾರು? ಅದನ್ ಬಿಟ್ಟ ಏಳು ಎಂಟು ತಿಂದ್ರ ನಿದ್ದೆ ಬರ್ದ ಏನಾಕೈತಿ? ನಿದ್ದೆ ಬರೋದ ಮತ್ತೆ. ಕಬರ್ಗಿಡಿ ಏಳು ಎಂಟು ದಾಸಿ ತಿನ್ನನಂತ. ಯಾವಾಗ ನೋಡಿದಿ ಏಳು ಎಂಟು ದಾಸಿ ತಿನ್ನೋದು? ಆ ಊಟ ದಾಸಿ ಮಾಡೋದ್ರೊಳಗ ಅದ್ರ ಹೊಗಿ ಕುಡ್ದ ಹೊಟ್ಟೆ ತುಂಬಿ ಹೋಗಿರ್ತೈತಿ. ಏಳು ಎಂಟು ದಾಸಿ ಯಾವಾಗ ತಿನ್ಲಿ? ಆ ಬರೀ ಎರಡನ ಮೂರ್ ದಾಸಿ ಹಾಕೊಂಡ್ ತಿಂದ ನೋಡು, ಅದು ಮಾತ ಐತಿ. ದಾಸ್ರ ಆಟಲ್ಲತ್ತ, ದಾಸಿ ಊಟ ಅಲ್ಲ ಅಂತ. ಹಂಗ ಮಾತಿನ ತಕ್ಕಂಗ ನಿದ್ದೆ ಬರುದ ಅದ. ದಾಸಿ ತಿನ್ನಾನ ಯಾಡ ತಿನ್ಲಿ ಎಂಟ ತಿನ್ಲಿ? <laughs> ಎಷ್ಟು ಜೋರದಾಳ ನೋಡಿಕಿ ನಿಮ್ಮ ಅಣ್ಣನ ಮಗಳೇ. ಹ್ಮ್ ನೋಡಿ ಹೆಂಗಂತ ಏಳು ಎಂಟು ದಾಸಿ ತಿಂದನಂತ. ಅತ್ತಿ, ಹಂಗ ಮಸ್ಕಿರಿ ಮಾಡಿನ್ ಬಿಡು. ಏನ್ ತಿಂದಿ ಅನ್ನ ಏನ್ ತಿಂದಂಗ ಆತನ. Stupid nonsense. ಅತ್ತೆ ಜೊತೆ ಹೇಗ್ ಮಾತಾಡ್ಬೇಕು ಅನ್ನೋದು ಗೊತ್ತಿಲ್ಲ ಇವಳಿಗೆ. ಏನ ನಾನ್ಸೆನ್ಸಾ? ನೋ ನೋ, I ನಾನು I not nonsense, you nonsense. I know everything. Who ಜೋಡ್ how ಮಾತಾಡ್ಬೇಕು. You don't come ಕಲ್ಸಾಕ್ me. ಹೂ ಜೋಡ how ಮಾತಾಡ್ಬೇಕಂತ. Understand? You better understand, you stupid nonsense. Oh God, ಇವಳು ಇವಳು ಇಂಗ್ಲೀಷು, ಯಪ್ಪ ದೇವ್ರೆ, ಯೂಸ್ಲೆಸ್ ತಂದು. Go to hell. ಹೇಳ ಯಾ ಚೀತು, ನಿನಗ್ ಬಂದಿದ್ರೆ ನೀನ್ ಹೋಗ, ಅದೇನ್ ನನ್ ಮುಂದಂತ ಹೇಳ್ತಿ? ಒಲೆ ವಯವ ಯವ ಚೀತು, ಎಷ್ಟು ಹೊಲಸದಿ. ಯವ್ವ ಯವ್ವ, ನಾವಲ್ಲೇ ಏನ್ ಮಾತಾಡ್ತೀರಿ ನಿಮ್ಮ ಕಬರ್ಗೇಡ್ಗಳ? ತನ್ನ ಕುಂದಿರ್ತೀರಿ ಎದ್ ಹೊಕ್ಕಿರತ್ತಾಗ. ದೀಪಿ, ಯಾಕ ತನ್ನಗಿರಾಕ ಬರಂಗಿಲ್ಲನ? ಜೊತೆ ಸುಮ್ಕಿರವ. ಆಕಿ ಜೋಡಿ ಏನ ಜಗಳ ಮಾಡಕ್ ಹೋಗ್ಬೇಡ್ರಿ. ಆತಾಗ ವೈನಿ, ಅಣ್ಣ ಎಲ್ಲಿ ಹೋಗ್ಯಾನ? ನಂಗ ಊರಿಗೆ ಹೋಗಾಕ ಹೊತ್ತಾಕತಿ, ನನ್ನ ಒಟ್ಟ ಕಳಿಸ್ಕೊಡ್ರಿ ದೌಡ್. ನಿಮ್ಮಣ್ಣ ನಿಮ್ಮಣ್ಣನ ಕಾಲ ಮನ್ಯಾಗ ನಿಂದ್ರುದಿಲ್ಲ. ಹ್ಮ್ ಇಲ್ಲೇ ಎಲ್ಲಾರ ಹೋಗಿರ್ತಾನ, ಬರ್ತಾನ. ನೀನ ಒಂದ್ ಎರಡ್ ದಿನ ಇರು, ಒಟ್ಟ ಬರಂಗಿಲ್ಲ, ಅಪರೂಪಕ್ಕೆ ಬಂದಿರ್ತಿ, ಒಂದ್ ಎರಡ್ ದಿನ ಇರು. ಅಲ್ಲಾರ ಏನ್ ಅವಸರ ಐತಿ?
ಏನಾತ್ವಾ ನಾನು ಎಲ್ಲಿಗೇನಂತ ಕೇಳಾಕತ್ತಂಗ ಕಾಂತು. ಯಾಕೆ ಎಲ್ಲಾರು ಇಲ್ಲೇ ಕುಂತ ಬಿಟ್ಟಿರಲ್ಲ, ಬಿಸಿಲು ಹತ್ವಲ್ತನು ನಿಮಗ?
ಬಿಸಿಲ ಗಿಡದ ನ್ಯಾಳ ಐತ್ಲ ಅಣ್ಣ, ಹಂಗ ಗಿಡದ ನ್ಯಾಳ ಬಿದ್ದಿತ್ತಲ್ಲ, ಹಂಗ ಸುಳು ಸುಳು ಗಾಳಿನೂ ಬರಾಕತ್ತಿತ್ತು, ಕುಂತಿದ್ವಿ. ನೀ ಎಲ್ಲಿ ಹೋಗಿದ್ದಿ? ಆ, ನಾನು ಊರಿಗೆ ಹೋಗ್ಬೇಕಪ್ಪ ದೌಡು, ಹೊತ್ತಾಕೈತ್ ನನಗ. ಅದಕ್ಕ ನನ್ನ ಕಳಿಸೆ ಎತ್ತಾಗ್ರ ಹೋಗ್ ಬನ್ನಿ ಅಡ್ಡಾಡಕತ್ತಾಗ.
ಊರಿಗೆ ಯಾಕ್ವಾ? ಬೇಡ, ಒಂದ್ ಎರಡು ದಿನ ಇರು. ಯಾವಾಗಾರ ಒಮ್ಮೆ ಬಂದಾಗ ಒಂದ್ ಎರಡು ದಿನ ಇರಂಗಿಲ್ಲಲ್ಲ, ಆ, ಹಿಂಗ ಹೊಂಟು ನಿಂತು ಬಿಡ್ತೀನಿ ನೋಡ್ ನೀನು. ಸುಮ್ಕಿರು, ಇವತ್ತ ಹೋಗುದ್ ಬೇಡ ಊರಿಗೆ, ಒಂದ್ ನಾಲ್ಕು ದಿನ ಇರು.
ಹಾ ಬ್ಯಾಡ ಇನ್ನ, ಇವರು ಒಬ್ರ ಅಕ್ಕಾರ ಮನ್ಯಾಗ ಊಟದದು ತೊಂದ್ರೆ ಆಕೈತಿ. ನಿನ್ನೇನ ಮಾಡಿಟ್ಟು ಬಂದಿದ್ನಪ್ಪ, ಅದನ್ನ ತಿಂದಾರ. ಹ್ಮ್ ಇವತ್ತೇನ್ ಮಾಡ್ಕೊಂಡಾರ ನಾಷ್ಟಾಗ ಏನ್ ಉಪವಾಸ ಕುಂತಾರ. ಅದಕ್ಕ ಬೇಡ ಏನ ಹೊಕ್ಕನ, ಅವ್ರಿಗೆ ಅಡ್ಗೆ ಒಂದ್ ಮಾಡ್ಕೊಳಕ್ ಬರುದಿಲ್ಲ. ಹ್ಮ್ ಮತ್ತ ಬರ್ತನಂತ ಏ ತೆಗಿ, ಹಿಂಗ ಅಂತಿ ನೋಡ್ ಬಂದಾಗೊಮ್ಮೆ. ಬರಂಗೇ ಇಲ್ಲ, ಬಂದಾಗೊಮ್ಮೆ ಹಿಂಗ ಅಂತಿ. ಏನಾಗುದಿಲ್ಲ, ಎರಡ್ ದಿನ ಇರು. ಅನ್ನಗೆ ಹೇಳಿದ್ರ ಆತ, ಹ್ಮ್, ಏನಾರ ಮಾಡ್ಕೊಂಡ ತಿಂತಾನಂತ. ಅಯ್ಯೋ ದೇವ್ರ, ನೀವು ಚಲೋ ಹೇಳಿದ್ರು ಏನಿ. ಅವ್ರು ಮಾಡ್ಕೊಂಡ್ ತಿನ್ನೋದಾಗಿದ್ರೆ ಎರಡು ದಿನ ಯಾಕೆ, ನಾಲ್ಕು ದಿನ ಬೇಕಾದ್ರೂ ಇರ್ತಿದ್ನಿ. ಹ್ಮ್ ಅವ್ರಿಗೆ ಎಷ್ಟು ಹಚ್ಚಾಕ ಬರುದಿಲ್ಲ, ಏನ್ ಮಾಡುದು? ಅದು ಅಲ್ದ ಮನೆ ಕಡೆ ಯಾರು ಇಲ್ದಂಗ ಆಕೈತ್ ನೋಡು ಏನಿ. ಮಾತು ಬರ್ತನ, ದೀಪಿನ ದೀಪಿನ ಕರಿಯಾಕ ಬರ್ತನ ತಗೋ. ಅವಾಗ ಬಂದಾಗ ನಿಮ್ಮ ಅಣ್ಣನು ಕರ್ಕೊಂಡ್ ಬರ್ತನ. ಒಂದ್ ಎರಡು ದಿನ ಯಾಕ, ನಾಲ್ಕು ದಿನ ಇರ್ತೀವಂತ. ಆ, ಆ, ಅಂದ್ರ ಚಿಗ ಈಕಿನ ದೀಪಿಕಾನ ಇಲ್ಲೇ ಬಿಟ್ಟು ಹೋಗ್ತೇನ? ಹ್ಞೂ, ಇರ್ತಾಳಂತ ನೋಡುವ. ಹಾಸ್ಟೆಲ್ ಇಂದ ಬಂದಾಳು. ನನ್ ಜೋಡನ ಇರು, ನನ್ ಜೋಡ ಯಾವಾಗ ಇರ್ತಿ, ಬರೀ ಹಾಸ್ಟೆಲ್ದಾಗ ಇರ್ತಿ, ಇಲ್ಲೇ ಇರಂದ್ರ ಕೇಳುವಾಳ. ಹ್ಮ್, ಇಲ್ಲೇ ಇರ್ತನಂತ ಬಂದಾಳ. ಆ, ಹೌದನ? ಆ, ಹಂಗಾದ್ರ ಕರ್ಕೊಂಡು ಹೋಗಿ ಬಿಡ್ಚಿಗವ. ಪಾಪ ನೀನು ಒಬ್ಬಾಕೆ ಇರ್ತಿ, ಆ, ನಿನ್ನ ಜೋಡನು ಇರ್ಬೇಕಲ್ಲ ಒಟ್ಟ. ಮತ್ತೆ ಯಾವಾಗ ನೋಡಿದ್ರು ಹಾಸ್ಟೆಲ್ನಾಗ ಇದ್ರ ಮತ್ತೆ ನಿನ್ ಜೋಡು ಒಟ್ಟ ಇರ್ಬೇಕಲ್ಲ. ದೀಪಿಕಾ, ಆ, ಹೋಗು, ಪಾಪ ಚಿಗವ್ ಒಬ್ರೇ ಇರ್ತಾರೆ, ನೀನು ಒಟ್ಟ ಅವ್ರ ಜೋಡಿರು. ಹ್ಮ್ ಯಾವಾಗ ನೋಡಿದ್ರು ಅವಾಗ ಬರೇ ಹಾಸ್ಟೆಲ್ನಾಗ ಇರ್ತಿ, ಮನ್ಯಾಗ ಇರೋದು ಯಾವಾಗ ಚಿಗವನ್ ಜೋಡ? ಹೋಗು. ಯಾಕೆ, ನಾನಿದ್ರೆ ನಿಂಗೆ ಏನಾದ್ರೂ ಪ್ರಾಬ್ಲಮ್? ಪ್ರಾಬ್ಲಮ್ ಪ್ರಾಬ್ಲಮ್ ಸೋಡಾ ಬುಡ್ಡಿ, ನೀನಿರೋದು ನನಗೆ ಇಷ್ಟನೇ ಇಲ್ಲ. ಲೇ ಅಳ್ಮುಂಜಿ, ನಿನ್ನ ಇಷ್ಟ ಕಷ್ಟ ತಗೊಂಡು ನಂಗೇನು ಆಗ್ಬೇಕಾಗಿಲ್ಲ. ಹ್ಮ್ ನೀನಿರೋದು ನಂಗೆ ಇಷ್ಟನೇ ಇಲ್ಲ. ಹಾಗಂತ ಮನೆ ಬಿಟ್ಟು ನೀನೇನಾದ್ರೂ ನಿಮ್ಮ ಊರಿಗೆ ಹೋಗ್ತೀಯಾ? ಎಲ್ಲ ಸೋಡಾ ಬುಡ್ಡಿ, ನಾ ಯಾಕೆ ಮನೆ ಬಿಟ್ಟು ಹೋಗ್ಬೇಕು? ಇದೇನೋ ನಿನ್ನ ಮನೆಯೇನು? ಅಲ್ಲ ಅಲ್ವಾ? ಹಂಗೆ ಇದು ನಿನ್ನ ಮನೇನೂ ಅಲ್ಲ. ಹ್ಮ್ ಸುಮ್ಮನೆ ಕೂತ್ಕೋ. ಲೇ ಸೋಡಾ ಬುಡ್ಡಿ, ಸದ್ಯಕ್ಕಿದು ನನ್ನ ಮನೆ ಆಗದೆ ಇರಬಹುದು. ಹ್ಮ್ ನಾಳೆ ನಮ್ಮ ಮಾಮನ ಮದುವೆ ಆಗಿ ಈ ಮನೆಗೆ ಬರ್ತೀನಲ್ಲ, ಅವಾಗ ಈ ಮನೆ ನಂದೇ. ಹ್ಮ್ ನಿನ್ನ ಅವಾಗ ಒಂದು ನಿಮಿಷನೂ ಈ ಮನೆ ಒಳಗೆ ಇಟ್ಕೊಳಕ್ ಇಟ್ಕೊಳಕ್ ಬಿಡಂಗಿಲ್ಲ ನಾನು. ಹ್ಮ್ ನೋಡ್ತಿರು ನೀನು. ಓ ಹೌದಾ, ನೀನ್ ಮಾಮನ್ ಮದ್ವೆ ಆಗ್ತೀಯಾ? ಓ ನೋಡೇ ಬಿಡೋಣ, ನೀನಾ ಇಲ್ಲ ನಾನ? ಹ್ಮ್, ಈ ಮನೆ ನಿಂದ ಇಲ್ಲ ನಂದ ಅಂತ ನೋಡೇ ಬಿಡೋಣ. ಏ ಸೋಗ್ಲಾಡ್ಯಾರ, ಏನ್ರಿ ಅದು ನಿಮ್ದು ಗುಸು ಗುಸು ಪಿಸು ಪಿಸು? ಅದು ನಮ್ ಪರ್ಸನಲ್. ಅದು ಏನು ಪರ್ಸನಲ್ ಏನೋ ನಿಮ್ದು. ಒಮ್ಮೆ ನೋಡಿದ್ರ ಹಾವ ಮುಗ್ಸಿಗತೆ ಕಿತ್ತಾಡ್ತಿರ್ತೀರಿ, ಈಗ ನೋಡಿದ್ರ ಮಕದಾಗ ಮಕ ಇಟ್ಕೊಂಡ್ ಕುಂತೀರಿ. ಏ ದೀಪಿ, ಜಗಳ ಆಡ್ದ ಇರ್ತನಂದಿ ಇರು, ಇಲ್ಲ ಅಂದಿ ಬಂದ್ಬಿಡು ನನ್ ಜೋಡಿ ಈಗ. ಹೆಂಗಂತಿ? ಹ್ಮ್ ಸರಿ ಆಯ್ತು ಬಿಡು. ನೀನ್ ಯಾವಾಗ ನೋಡಿದ್ರು ಬರೀ ನನ್ಗ ಬೈ. ಹ್ಮ್ ನಾನೇನ್ ಜಗಳ ಆಡೋದಿಲ್ಲ. ಹ್ಮ್ ಈಕಿ ಈಕಿ ಅಳಮುಂಜಿನ ಜಗಳ ಆಡೋದು ಇವಳೆ. ನಾನಾ? ಏ ಸೋಡಾ ಬುಡ್ಡಿ, ನಾನೇ ಯಾವಾಗ ಜಗಳ ತೆಗ್ದೀನಿ? ಯಾವಾಗ ನೋಡಿದ್ರು ನೀನ ಕಾಲ್ ಕೆರ್ಕೊಂಡ್ ಜಗಳಕ್ಕೆ ಬರೋದು. ಈಗ ನನ್ನ ಹೆಸರು ಹೇಳ್ತೇನು? ಯವ್ವ ಯವ್ವ ದೇವ್ರ, ನಾ ಹೆಂಗ್ ಮಾಡ್ಲಿ? ಈಕಿ ಕಾಲಾಗ ಸಾಕಾಗಿ ಹೋಗೈತ್ ನೋಡ್ ನನಗ. ಏ ಜ್ಯೋತಿ, ಕೆಂಪಾರಿ ಮಾಡ್ಕೊಂಡ್ ತನ್ನ ಕುಂದಿರ್ತಿ ಏನಂತಿ? ಆ ನಿಮ್ಮ ಅಪ್ಪಗ್ ಫೋನ್ ಹಚ್ಚಿನಂದ್ರ ನೋಡು, ಬಂದ ಕರ್ಕೊಂಡು ಹೋಗ್ತಾನ. ಹೆಂಗಂತಿ? ಅತ್ತಿ ಹಚ್ಚ ಬಿಡು, ಈ ಅಳಮುಂಜಿನ ಬಂದು ಕರ್ಕೊಂಡು ಹೋಗ್ಬಿಡ್ಲಿ, ನಾನು ಆರಾಮ್ ಇರ್ತೀನಿ ನೋಡು ಅವಾಗ. ಸೋಡಾ ಬುಡ್ಡಿ, ತನ್ನ ಕುಂದ್ರು. ಹ್ಮ್ ನೀ ಊರಿಗೆ ಹೋಗ್ಲಾರ್ದ ಇಲ್ಲೇ ಉಳ್ಕೊಳ್ಳೋದ್ ನೋಡ್ಕೋ. ಹ್ಮ್, ನನ್ನ ಊರಿಗೆ ಕಳ್ಸಕ್ ನಿಂತಾಳ ಅತ್ತಿ. ನೀ ನೋಡಿದ್ರೆ ಯಾವಾಗ ನೋಡಿದ್ರು ಬರೀ ನನ್ನ ಬೈತಿ ನೋಡು. ಹ್ಮ್ ಇಲ್ಲ ತಡಿ, ನೀ ಮಾಡೋ ಚಂದಕ್ಕ ಕರೆದು ಉಪ್ಪ ಕೊಡ್ತೀನಿ ನಿನಗ. ಬೇಡವಾ ತಾಯಿ ಬೇಡ, ನಂಗೇನ ನಿನ್ ಉಪ್ಪ ಬೇಡ. ಬೇಕಾದ್ರೆ ಹಿಂದ ಮಾವು ನಿಂತತ್ ನೋಡು, ಮಾವು ಕೊಡು.
<laughs> ಬಾ, ಆಕಿಗೆ ಬ್ಯಾಡ ಅಂತ ನನಗ ಕೊಟ್ಟು ಬಿಡು ಬಾ, ಹೋಗ್ಲತ್ತಾಗ.
ರೀ ತನ್ನ ಕುಂದ್ರಿ, ಏನನ್ ಮಾತಾಡೋದು? ಹುಡುಗರದಾರ ಭಾಗೀರಥಿದ ಅದಾಗ ನಿಮ್ದೊಂದು ಹುಚ್ಚಾಟ. ವೈನಿ, ನಾ ಏನ್ ಕೇಳಿಸ್ಕೊಂಡಿಲ್ಲ. ಹ್ಮ್ ಹ್ಮ್, ನಿಮ್ಮ ಪ್ರೀತಿ ಜಗಳ ಎಲ್ಲ ಇಕ್ಕಟ್ಟ ಇಟ್ಕೋರಿ. ಒಟ್ಟ ನನ್ನ ಕಳಿಸ್ಕೊಡ್ಬರ್ರಿ ವೈನಿ. ದೌಡ್ ನನಗ ಒತ್ತಕೈತಂತ ನಾ ಒಕ್ಕನ. ಹಂಗ ಇದ್ದಿದ ನಿಮ್ಮ ಅಣ್ಣಂದ. ಅಲ್ಲ, ನೀ ಇದ್ದಿದ್ರೆ ಚಲೋ ಇತ್ತು, ಹೊಕ್ಕನಂತ ನಿಂತಿ. ನಡಿ, ಒಟ್ಟ ಕುಕ್ಮ ಹಚ್ಚಿ ಸೀರೆ ಕೊಡ್ತಾನೆ ನಡಿ.